ಸ್ನೇಹಿತರೆ ನಮಸ್ಕಾರ, ನಾನು Gaurish Akki. ಈ ಒಂದು ವಿಶೇಷವಾದ ವಿಡಿಯೋಗೆ ನಿಮಗೆ ಸ್ವಾಗತ. ಬಟ್ ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದಷ್ಟು ವಿಚಾರಗಳನ್ನ ನಾನು ನಿಮಗೆ ಹೇಳಬೇಕು. ನಾನು ಸುಮಾರು ಒಂದು ಇಪ್ಪತ್ತು ವರ್ಷ, ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ರೆಗ್ಯುಲರ್ ಆಗಿ ನ್ಯೂಸ್ ಓದ್ಕೊಂಡು, ರಿಪೋರ್ಟಿಂಗ್ ಮಾಡಿಕೊಂಡು, ನ್ಯೂಸ್ ಚಾನಲ್ ಕೆಲಸ ಮಾಡಿ ಬಂದಂಥ ವ್ಯಕ್ತಿ. ಅದಾದಮೇಲೆ Alma Media School ಶುರು ಮಾಡಿದ್ದು. ಈಗ ಆಲ್ಮಾ ಮೀಡಿಯಾ ಸ್ಕೂಲ್ನ ಆರನೇ ಬ್ಯಾಚ್ ಏಪ್ರಿಲ್ ತಿಂಗಳಲ್ಲಿ, ಅಂದರೆ ನೆಕ್ಸ್ಟ್ ಮಂತ್ ಶುರು ಆಗ್ತಾರೆ. ಆದರೆ ಆ್ಯಕ್ಚುಲಿ ಆಲ್ಮಾ ಮೀಡಿಯಾ ಸ್ಕೂಲ್ನ ವಿಶೇಷತೆ ಏನು, ಬೇರೆ ಜರ್ನಲಿಸಮ್ ಕೋರ್ಸ್ಗಳಿಗೂ ಈ ಒಂದು ಕೋರ್ಸ್ಗೂ ಏನು ವ್ಯತ್ಯಾಸ, ಇದನ್ನು ನಾನು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಈ ಒಂದು ವಿಜುವಲ್ಸ್ ನೋಡ್ಕೊಂಡು ಬನ್ನಿ, ನಮ್ಮ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಂಥೇಳಿ. ಹೌದು, ಅವರು ಎಡಿಟಿಂಗ್ ಮಾಡ್ತಾ ಇದ್ದಾರೆ, ಜೊತೆಗೆ ಅವರು ಸ್ಕ್ರಿಪ್ಟ್ ಮಾಡ್ತಾರೆ, ಅವ್ರು ಹೊರಗಡೆ ಹೋಗ್ತಾರೆ, ಶೂಟಿಂಗ್ ಮಾಡ್ತಾರೆ, ಅವ್ರು ಕ್ಯಾಮ್ರಾ ವರ್ಕ್ ಮಾಡ್ತಾರೆ, ಇದೆಲ್ಲವನ್ನು ಕೂಡ ಮಾಡ್ತಾರೆ. ಸೊ ಹಾಗಾದರೆ ನಮ್ಮ ಸ್ಕೂಲ್ನ ವಿಶೇಷತೆ ಏನು ಅಂತಂದರೆ, ಅದು integrated course. Print media, television media, radio ಮತ್ತು ಡಿಜಿಟಲ್ ಮೀಡಿಯಾದ ಇಂಟಿಗ್ರೇಟೆಡ್ ಕೋರ್ಸ್ ಮೊದಲನೇ ವಿಶೇಷತೆ. ಅಂದರೆ ನೀವು ಮುದ್ರಣ ಮಾಧ್ಯಮದಲ್ಲಿ ಕೆಲಸ ಮಾಡ್ಬೋದು, ನೀವು ದೃಶ್ಯ ಮಾಧ್ಯಮದಲ್ಲಿ ಕೆಲಸ ಮಾಡ್ಬೋದು, ನೀವು ರೇಡಿಯೋದಲ್ಲಿ ಕೆಲಸ ಮಾಡ್ಬೋದು, ನೀವು ಡಿಜಿಟಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ಬೋದು, ಅಥವಾ ನೀವು Entertainment ಚಾನಲ್ ಕೆಲಸ ಮಾಡ್ಬೋದು. ಎಲ್ಲವನ್ನೂ ಕೂಡ ಇಲ್ಲಿ ನಾವು ಕಲಿಸಲಾಗುತ್ತೆ. ನಿಜವಾದ ವಿಶೇಷತೆ ಏನಂದರೆ ನಾವು ಕಲಿಸುವ ರೀತಿ. ಯಾಕೆಂದರೆ ನಾವು ನಮ್ಮ ಫಾರ್ಮ್ಯಾಟ್ ಏನು ಅಂದರೆ seventy percent practical, thirty percent theory, ಅದು ನಮ್ಮ ಫಾರ್ಮ್ಯಾಟ್. ಯೂಶಲಿ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ನೀವು ಏನೇ ಮಾಡಿದರೂ ಕೂಡ, ಏನೇ ಕಲಿತೀನಿ ಕಲ್ತಿದ್ದೀನಿ, ಏನೇ ಎಕ್ಸಾಮಲ್ಲಿ ಬರೆದು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರು ಕೂಡ ನೀವು ಕೆಲಸ ಮಾಡೋಕೆ ಹೋದಾಗ ಶುರು ಆಗಿ ಗೊತ್ತಾಗುತ್ತೆ ನೀವೆಷ್ಟು ಕಲ್ತಿದ್ದೀರಾ ಅಂತ ಹೇಳಿ. ನೀವು ಕೆಲಸ ಮಾಡೋ ಸಂದರ್ಭದಲ್ಲಿ ಏನೆಲ್ಲ ಸವಾಲುಗಳು ಬರ್ತವೆ, ಏನೆಲ್ಲ ಕೆಲಸಗಳು ನಿಜವಾಗ್ಲೂ ಮಾಡ್ತೀರಾ, ಅದನ್ನೆಲ್ಲವನ್ನು ಕೂಡ ನಾವಿಲ್ಲಿ ಪ್ರಾಕ್ಟಿಕಲಾಗಿ ಕಲಿಸ್ಕೊಡ್ತೀವಿ. ಸೊ ಪ್ರಾಕ್ಟಿಕಲಾಗಿ ಕಲಿಸ್ಕೊಡೋದಂದ್ರೆ ಏನು? ಫಾರ್ ಎಕ್ಸಾಂಪಲ್, ಈಗ ನ್ಯೂಸ್ ಆ್ಯಂಕರಿಂಗ್ ಬಗ್ಗೆ ಹೇಳಬೇಕು. ನ್ಯೂಸ್ ಆ್ಯಂಕರಿಂಗ್ ಬಗ್ಗೆ ನಾನು ನಿಮಗೆ ಅರ್ಧ ಗಂಟೆ ಮಾತಾಡೋದು, ಆದರೆ ನೀವು ನ್ಯೂಸ್ ಆ್ಯಂಕರಿಂಗ್ ಮಾಡಿದಾಗ ಅಷ್ಟೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಗೊತ್ತಾಗಿದೆ ಅಂತ ಹೇಳಿ. ಅದೇ ಥರ ರಿಪೋರ್ಟಿಂಗ್, ಅದೇ ಥರ ಕಾಪಿ ರೈಟಿಂಗ್, ಅದೇ ಥರ ಆರ್ ಜೆಯಿಂಗ್, ಅದೇ ಥರ ವಿ ಜೆಯಿಂಗ್, ಅದೇ ಥರ ಕ್ಯಾಮ್ರಾ ವರ್ಕ್, ಅದೇ ಥರ ಎಡಿಟಿಂಗು, ಅದೇ ಥರ ಗ್ರಾಫಿಕ್ಸು, ಎಲ್ಲವನ್ನೂ ಕೂಡ ನಾವು ವಿದ್ಯಾರ್ಥಿಗಳಿಗೆ ಒಂದು ಸಪ್ರೇಟ್ ಆಗಿರೋ ಕ್ಯಾಮ್ರಾ ಕೊಟ್ಟು, ಸಪ್ರೇಟ್ ಆಗಿರುವಂಥ ಅವ್ರಿಗೆ ಎಕ್ಸ್ಕ್ಲೂಸಿವ್ ಆಗಿರುವಂಥ ಡೆಸ್ಕ್ಟಾಪ್ ಕೊಟ್ಟು ಮತ್ತು ಅವರಿಗೆ ಟೆಲಿಪ್ರಾಂಪ್ಟರ್ ಕೊಟ್ಟು ನಾವೇನು ಮಾಡ್ತೀವಿ, ಅವ್ರಿಗೆ ಕಲಿಸ್ತೀವಿ. ಸೊ ಇದು ನಮ್ಮ ಅತ್ಯಂತ ಮುಖ್ಯವಾದ ವಿಶೇಷತೆ ಅಂತ ಹೇಳ್ಬೋದು. ಇನ್ನು ಪ್ರಿಂಟ್ ಅಂದರೆ ಏನು ನಿಮ್ಗೆ ಗೊತ್ತಿದೆ, ನ್ಯೂಸ್ ಪೇಪರ್ಗಳಲ್ಲಿ ಕೆಲಸ ಮಾಡೋದು. ವಿಜುವಲ್ ಮೀಡಿಯಾ ಅಂತಂದರೆ ಟಿ ವಿನಲ್ಲಿ ಕೆಲಸ ಮಾಡುವಂಥದ್ದು, ರೇಡಿಯೋ ಅಂದರೆ ರೇಡಿಯೋದಲ್ಲಿ ಕೆಲಸ ಮಾಡುವಂಥದ್ದು. ಆದರೆ ರೇಡಿಯೋ ಅಂತಂದರೆ ಅಲ್ಲಿ ಒಂದು ಕೆಲಸ ಮಾತ್ರ ಇಲ್ಲ, ಆರ್ ಜೆ ಅಲ್ಲಿ ಸುಮಾರು ಕೆಲಸಗಳಿದೆ. ಅದೇ ಥರ ಪ್ರಿಂಟಲ್ಲೂ ಕೂಡ ಸುಮಾರು ಕೆಲಸಗಳಿದೆ. ವಿಜುವಲ್ ಮೀಡಿಯಾದಲ್ಲಿ ರಿಪೋರ್ಟಿಂಗ್ ಇದೆ, ಕಾಪಿ ಎಡಿಟಿಂಗ್ ಇದೆ, ವಾಯ್ಸ್ ಓವರ್ ಆರ್ಟಿಸ್ಟ್ ಇದೆ ಆಗ್ಬೋದು, NewsAnchor ಆಗ್ಬೋದು, ಇನ್ಪುಟ್ ಕೋಆರ್ಡಿನೇಟರ್ ಆಗ್ಬೋದು, ಔಟ್ಪುಟ್ ಕೋಆರ್ಡಿನೇಟರ್ ಆಗ್ಬೋದು, ನೀವು ಬುಲೆಟಿನ್ ಪ್ರೊಡ್ಯೂಸರ್ ಆಗ್ಬೋದು, ನೀವು ನ್ಯೂಸ್ ಚಾನಲ್ ಚೀಫ್ ಆಗ್ಬೋದು, ಎಲ್ಲವನ್ನೂ ಕೂಡ ನಾವು ಕಲಿಸುವಂಥ ಪ್ರಯತ್ನವನ್ನು ಇಲ್ಲಿ ಮಾಡ್ತೀವಿ. ಅದರ ಜೊತೆಗೆ ಡಿಜಿಟಲ್ ಮೀಡಿಯಾ. ಈಗ ಡಿಜಿಟಲ್ ಮೀಡಿಯಾ ಅನ್ನೋದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೆಸೆಂಟ್ ಮತ್ತು ಫ್ಯೂಚರ್ ಯಾವುದು ಅಂದರೆ ಅದು ಡಿಜಿಟಲ್ ಮೀಡಿಯಾ. ನಿಮಗೆ ಡಿಜಿಟಲ್ ಮೀಡಿಯಾ ಗೊತ್ತಿಲ್ಲ ಅಂದರೆ ನೀವು ಇವತ್ತಿನ ದಿನದಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಹೀಗಾಗಿ ನಾವು ಡಿಜಿಟಲ್ ಮೀಡಿಯಾಗೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ. ಏನು ಹಂಗಂದರೆ ಡಿಜಿಟಲ್ ಮೀಡಿಯಾ ಅಂದರೆ ಡಿಜಿಟಲ್ ಮೀಡಿಯಾ ಅಂದರೆ ನಾವು ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಎಲ್ಲ ಸೋಷಿಯಲ್ ಮೀಡಿಯಾಗಳಿರ್ಬೋದು, ವೆಬ್ಸೈಟ್ಗಳಿರ್ಬೋದು ಮತ್ತು ಇಂಟರ್ನೆಟ್ ರೇಡಿಯೋ ಇರ್ಬೋದು, ಅಥವಾ ವೆಬ್ ನ್ಯೂಸ್ ಚಾನಲ್ನ ಯೂಟ್ಯೂಬ್ ಚಾನಲ್ಗಳಿರ್ಬೋದು, ನ್ಯೂಸ್ ಪೇಪರ್ನ ವೆಬ್ಸೈಟ್ಗಳಿರ್ಬೋದು, ಎಲ್ಲವನ್ನೂ ಕೂಡ ಡಿಜಿಟಲ್ ಮೀಡಿಯಾದಲ್ಲಿ ಬರ್ತವೆ. ಅದ್ರ ಇದೆಲ್ಲವನ್ನು ಕೂಡ ನಾವು ಕಲಿಸ್ತೀವಿ. ಜೊತೆಗೆ ಡಿಜಿಟಲ್ ಮಾರ್ಕೆಟಿಂಗ್ ಕೂಡ ನಾವು ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸೊ ಹೀಗೆ ಮಾಡಿರುವಂಥ ಕೋರ್ಸ್ನ ಇನ್ನೊಂದು ಬ್ಯಾಚ್ ಇದೇ ಏಪ್ರಿಲ್ ತಿಂಗಳಲ್ಲಿ ಶುರುವಾಗ್ತಾ ಇದೆ. ಹೀಗಾಗಿ ನಿಮ್ಮ ಆಸಕ್ತಿಗೆ ದಯವಿಟ್ಟು ಇದನ್ನು ತಲುಪಿಸಿ ಅಂತ ಕೇಳ್ಕೊಳ್ತೀನಿ. ಆದರೆ ಇಷ್ಟು ಮಾತ್ರ ಅಲ್ಲ, ಇನ್ನೂ ಒಂದಷ್ಟು ವಿಶೇಷತೆಗಳಿದೆ, ಅದನ್ನು ನಾನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಅದೇನಂತಂದರೆ, ವಿದ್ಯಾರ್ಥಿಗಳು ಒಂದ್ಸಲ ಸ್ಕೂಲಿಗೆ ಬಂದರೆ, ಆಲ್ಮಾ ಮೀಡಿಯಾ ಸ್ಕೂಲಿಗೆ ಬಂದರೆ ಕೇವಲ ಕ್ಲಾಸ್ ರೂಮಲ್ಲೇ ಅವರು ಪಾಠಗಳನ್ನ ಕೇಳ್ಕೊಂಡಿರಲ್ಲ, ಅವರು ಹೊರಗಡೆ ಹೋಗಬೇಕಾಗತ್ತೆ, ರಿಪೋರ್ಟಿಂಗ್ ಮಾಡಬೇಕಾಗತ್ತೆ, ಅವರು ಸ್ಟೋರಿಗಳು ಮಾಡಬೇಕಾಗತ್ತೆ, ಡಾಕ್ಯುಮೆಂಟ್ರಿಗಳು ಮಾಡಬೇಕಾಗತ್ತೆ. ಅದೆಲ್ಲವನ್ನೂ ಕೂಡ ನಾವಿಲ್ಲಿ ಕಲಿಸ್ತೀವಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷತೆ ಏನಂತಂದರೆ, ಈಗ ಕೆಲವೊಬ್ಬರಿಗೆ ಈ ಪ್ರಿಂಟ್ ಮೀಡಿಯಾ, ಟೆಲಿವಿಷನ್ ಮೀಡಿಯಾ, ರೇಡಿಯೋದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ತಮ್ಮದೇ ಸ್ವಂತ ಮಾಡಬೇಕು ಅಂತ ಆಸೆ ಇರುತ್ತೆ. ಅಂಥವ್ರಿಗೂ ಕೂಡ ಅವಕಾಶಗಳನ್ನ ಕಲ್ಪಿಸ್ಕೊಡ್ತೀವಿ. ಕೆಲವರಿಗೆ ವಯಸ್ಸು ಜಾಸ್ತಿ ಆಗಿರುತ್ತೆ, ಮೂವತ್ತು ಮೂವತ್ತೈದು ದಾಟಿರುತ್ತೆ, ಅಂಥವ್ರು ಡೈರೆಕ್ಟಾಗಿ ನ್ಯೂಸ್ ಚಾನಲ್ಗೆ ಹೋಗಿ ಕೆಲಸ ಮಾಡೋಕ್ಕಾಗದೇ ಇರ್ಬೋದು. ಹೀಗಾಗಿ ನಾವು ಅವ್ರಿಗೆ ನಿಮ್ಮ ಊರಲ್ಲೇ ಇದ್ಕೊಂಡು ನಿಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಮಾಡೋದು ಹೆಂಗೆ, ನಿಮ್ಮದೇ ವೆಬ್ಸೈಟ್ ನಡೆಸೋದು ಹೆಂಗೆ, ಸೊ ಇದನ್ನು ನಾವು ಅವರಿಗೆ ಹೇಳ್ಕೊಡ್ತೀವಿ. ಹೀಗಾಗಿ ಇಲ್ಲಿ ಎಜುಕೇಷನ್ನ ಮಿತಿ ಇದೆ, ಅಂದರೆ ಪಿ ಯು ಸಿ ಆಗಿರಲೇಬೇಕು ಅನ್ನೋದಿದೆ, ಡಿಗ್ರಿ ಆದರೆ ತುಂಬ ಒಳ್ಳೆಯದು ಅನ್ನೋದು ಇದೆ. ಆದರೆ ವಯಸ್ಸಿನ ಮಿತಿ ಇಲ್ಲ. ನೀವು ಮೂವತ್ತೈದು ಆದರೂ ಬರ್ಬೋದು, ನಲವತ್ತೈದು ಆದರೂ ಬಂದು ನೀವು ಕಲಿಬಹುದು. ಆದರೆ ಕೆಲಸ ಪಡಿಬೇಕಾದ್ರೆ ಸ್ವಲ್ಪ ರಿಸ್ಟ್ರಿಕ್ಷನ್ ಇರುತ್ತೆ, ನಾವು ಅದನ್ನು ಗೈಡ್ ಮಾಡ್ತೀವಿ ಹೇಗೆ ಕೆಲಸ ತಗೋಬೇಕು ಅಂತ ಹೇಳಿ. ಇದ್ರ ಜೊತೆಗೆ ಇನ್ನೊಂದು ಭಾಳ ಬ್ಯೂಟಿಫುಲ್ ಆಗಿರೋ ಕಾನ್ಸೆಪ್ಟ್ ಏನಂದರೆ, ಈ ದೃಶ್ಯ ನೋಡಿ ನೀವು. ನಮ್ಮ ವಿದ್ಯಾರ್ಥಿಗಳು ವಿಧಾನಸೌಧಕ್ಕೆ ಹೋಗಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಜೊತೆಗೆ ಅವರು ಫಿಲ್ಮ್ ಚೇಂಬರ್ಗೆ ಹೋಗಿದ್ದಾರೆ, ಅವ್ರು ರೇಡಿಯೋ ಸ್ಟೇಷನ್ಗೆ ಹೋಗಿದ್ದಾರೆ, ಎಲ್ಲ ಕಡೆ ಅವ್ರು ಹೋಗಿದ್ದಾರೆ. ಇದರ ಅರ್ಥ ಏನು ಅಂದರೆ, ನಾವು ಕೇವಲ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ನ್ಯೂಸ್ ಚಾನಲ್ ಹೀಗಿರುತ್ತೆ ಅಂತ ಹೇಳೋದಕ್ಕಿಂತ ಅಲ್ಲಿಯೇ ಹೋಗಿ ಅವ್ರಿಗೆ ನೋಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರನ್ನ ಪ್ರತಿ ವರ್ಷ ನಾವು ಕರ್ಕೊಂಡು ಹೋಗ್ತೀವಿ. ಪ್ರತಿ ಬ್ಯಾಚ್ಗೂ ಆ ಥರದೊಂದು ಟ್ರಿಪ್ ಇರುತ್ತೆ. ಸೊ ಅಲ್ಲಿ ಹೋಗಿ ತಿಳ್ಕೊಳ್ಳುವಂಥದ್ದು ಕೇವಲ ಮೀಡಿಯಾಗೆ ಸಂಬಂಧಪಟ್ಟದ್ದಲ್ಲ. ಈಗ ವಿಧಾನಸೌಧಕ್ಕೆ ಯಾಕೆ ಹೋಗಬೇಕು ಅಂದರೆ, ನೀವು ವಿಧಾನಸೌಧ ನಿಮ್ಗೆ ಗೊತ್ತಿದ್ದರೆ ಎಷ್ಟು ವಿಚಾರಗಳು ನಿಮ್ಗೆ ಅರ್ಥ ಆಗುತ್ತೆ. ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗಬೇಕು ಅಂದರೆ, ನಿಮ್ಗೆ ಅದರ ಒಂದು ವರ್ಕಿಂಗ್ ಪ್ಯಾಟರ್ನ್ ಗೊತ್ತಿದ್ದರೆ ನೀವು ಒಬ್ಬ ರಿಪೋರ್ಟರ್ ಆದಾಗ ನಾಳೆ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಆ ಥರ ನಾವು ಈ ಎಲ್ಲ ಸಂಸ್ಥೆಗಳಿಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತೀವಿ ಮತ್ತು ಕರ್ಕೊಂಡು ಹೋಗ್ತೀವಿ ಕೂಡ. ಸೊ ಇಷ್ಟೆಲ್ಲ ಆದಮೇಲೆ ವಿದ್ಯಾರ್ಥಿಗಳಿಗೆ ಬೇಕಾಗಿರೋದೇನು? ಒಂದು ಇಂಟರ್ನ್ಶಿಪ್ಪು, ಇನ್ನೊಂದು ಪ್ಲೇಸ್ಮೆಂಟ್.
ಅದೆಲ್ಲವನ್ನು ಕೂಡ ನಾವಿಲ್ಲಿ ಮಾಡ್ತೀವಿ. ಇಂಟರ್ನ್ಶಿಪ್ ಅಂದರೆ ಆರು ತಿಂಗಳ ಕೋರ್ಸ್ ನಂತರ ಎರಡು ತಿಂಗಳ ಇಂಟರ್ನ್ಶಿಪ್ ಕಳಿಸ್ತೀವಿ. ಅದಾದ ನಂತರ ಅವ್ರಿಗೆ ಪ್ಲೇಸ್ಮೆಂಟಿಗೆ ನಾವು ಹೆಲ್ಪ್ ಮಾಡ್ತೀವಿ. ಅಂದರೆ ಜಾಬ್ ಕೊಡಿಸೋ ದೃಷ್ಟಿಯಿಂದ ನಮ್ಮ ಇಡೀ ಕರಿಕ್ಯುಲಮೇ ಅದ್ರ ಉದ್ದೇಶನೇ ಅವ್ರಿಗೆ ಜಾಬ್ ಸಿಗಬೇಕು ಅಂತ. ಯಾಕಂದರೆ ಎಲ್ಲಕ್ಕಿಂತ ಮುಖ್ಯ ಅದಲ್ವಾ, ನಾವು ಬದುಕು ಕಟ್ಕೊಳ್ಬೇಕು ಅಂತೇಳಿ. ಸೊ ಅದನ್ನು ಕೂಡ ನಾವು ಇಲ್ಲಿ ಹೆಲ್ಪ್ ಮಾಡ್ತೀವಿ. ಜೊತೆಗೆ ಬೇರೆ ಊರಿನಿಂದ ಬಂದಂಥವ್ರಿಗೆ ಒಂದು ಸಮಸ್ಯೆ ಇರುತ್ತೆ, ಅದು ವಸತಿ ಸಮಸ್ಯೆ. ಬೆಂಗಳೂರಲ್ಲಿ ಬಂದು ಎಲ್ಲಿ ಉಳ್ಕೊಳ್ಬೇಕು ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಹೀಗಾಗಿ ನಾವು ಒಂದಷ್ಟು ಪಿ ಜಿಗಳನ್ನ ನಮ್ಮ ಒಂದು ರೆಫರೆನ್ಸಲ್ಲಿ ಯಾರು ವಿದ್ಯಾರ್ಥಿಗಳು ಹೊರಗಡೆಯಿಂದ ಬಂದಿರ್ತಾರೆ ಅವರಿಗೆ ಕೊಡ್ತೀವಿ. ಇಲ್ಲಿ ಸುತ್ತಮುತ್ತ ಅಂದರೆ ಬೆಂಗಳೂರು, ಜಯನಗರ, ಜೆ ಪಿ ನಗರ ಸುತ್ತಮುತ್ತ ಸಾಕಷ್ಟು ಪಿ ಜಿಗಳಿರ್ತವೆ. ಸೊ ಅಂಥ ಪಿ ಜಿಗಳ ಫೋನ್ ನಂಬರ್ಗಳನ್ನ ಕೊಟ್ಟು ರೆಫರೆನ್ಸ್ಗಳನ್ನ ಕೊಡ್ತೀವಿ. ನಿಮಗೆ ಯಾವ್ದು ಇಷ್ಟನೋ ಆ ಥರದ ಪಿ ಜಿಗಳಲ್ಲಿ ನೀವು ಉಳ್ಕೊಳ್ಬೋದು. ತಿಂಗಳಿಗೆ ಐದರಿಂದ ಆರು ಸಾವಿರ, ಏಳು ಸಾವಿರ ಈ ರೇಂಜಲ್ಲಿ ಊಟ ವಸತಿ ಎರಡೂ ಸಿಗುವಂಥ ಪಿ ಜಿಗಳು ಸಾಕಷ್ಟಿದೆ. ಸೊ ಹೀಗೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ವಿ. ಸೊ ಇದ್ರ ಉದ್ದೇಶ ಏನು ಅಂತಂದರೆ, ನಿಮ್ಮ ಮಾಧ್ಯಮ ಆಸಕ್ತ ಸ್ನೇಹಿತರಿಗೆ, ಪಿ ಯು ಸಿ ಮುಗಿಸಿರುವಂಥವ್ರಿಗೆ ಅಥವಾ ಬ್ಯಾಚುಲರ್ ಡಿಗ್ರಿ ಮುಗಿಸಿರುವಂಥವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ನಮ್ಮ ಪ್ರೊಫೆಸರ್ ಅಕ್ಷಯ್ ಮತ್ತು ಪುನೀತ್ ಅವರು. ಆ ಎರಡೂ ನಂಬರ್ಗಳಲ್ಲಿ ಯಾವುದೋ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಬಹುದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ಒಂದು ಗೂಗಲ್ ಫಾರ್ಮ್ ಇದೆ. ಯಾರಿಗೆಲ್ಲ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಬೇಕಂತ ಆಸಕ್ತಿ ಇದೆಯೋ ಅವರು ಗೂಗಲ್ ಫಾರ್ಮನ್ನು ತುಂಬಿ ಅದನ್ನು ಸಬ್ಮಿಟ್ ಮಾಡಿದರೆ ನಮಗೆ ಬರುತ್ತೆ ಅದು, ನಾವು ನಿಮಗೆ ವಾಪಸ್ ಕಾಲ್ ಮಾಡ್ತೀವಿ, ಇಲ್ಲ ನೀವೇ ನಮಗೆ ಕಾಲ್ ಮಾಡ್ಬೋದು. ಸೊ ಇಷ್ಟು ಹೇಳ್ತಾ ನಿಮಗೆಲ್ಲ ಮತ್ತೊಂದು ಸಲ ರಿಕ್ವೆಸ್ಟು, ಆಲ್ಮಾ ಮೀಡಿಯಾ ಸ್ಕೂಲಿಗೆ ಹೊಸ ಜಾಗಕ್ಕೆ ಬಂದಿದೆ. ಜೆ ಪಿ ನಗರದ ಆರನೇ ಫೇಸ್ನ ಸಾರಕ್ಕಿ ಸಿಗ್ನಲ್ ಹತ್ರ ನಾವು ಬಂದಿದ್ದೀವಿ. ಮತ್ತು ಎಲ್ಲ ಫೆಸಿಲಿಟಿಗಳನ್ನ ಇನ್ನೂ ಚೆನ್ನಾಗಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕ್ಯಾಮ್ರಾಗಳಿರ್ಬೋದು, ಡೆಸ್ಕ್ಟಾಪ್ ಇರ್ಬೋದು, ಟೆಲಿಪ್ರಾಂಪ್ಟರ್ ಇರ್ಬೋದು, ಎಲ್ಲವನ್ನೂ ಕೂಡ ನಾವಿಲ್ಲಿ ಮತ್ತೊಂದು ಸಲ ಹೊಸದಾಗಿ ಜೋಡಿಸ್ತಾ ಇದ್ದೀವಿ. ಸೊ ಆಸಕ್ತಿ ವಿದ್ಯಾರ್ಥಿಗಳಿಗೆ ಇದನ್ನು ತಲುಪಿಸಿ ಮತ್ತು ಆಲ್ಮಾ ಮೀಡಿಯಾ ಸ್ಕೂಲ್ಗೆ ಬನ್ನಿ ಮತ್ತು ಮಾಧ್ಯಮದ ಕುರಿತಾಗಿ ಕಲೀರಿ ಮತ್ತು ಜಾಬನ್ನು ಪಡ್ಕೊಳ್ಳಿ. Thank you very much. ನಮಸ್ಕಾರ.